Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಹೆಲ್ತಿಯಾಗಿ ಮಶೊಪ್ಪು ಸಾಂಬಾರು ಮಾಡೋಣ. ಹೆಂಗೆ ಮಾಡೋದನ್ನು ಬಂದು ತೋರಿಸ್ತೀನಿ. ತುಂಬ ಹೆಲ್ತಿ ಸೊಪ್ಪಿನ ಸಾಂಬಾರು. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಸ್ಕಿದ ಬೇಳೆ, ಇದು ಒಣಗಿರೋ ಬೇಳೆ. ಒಣಗಿರೋ ಬೇಳೆನ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಬೇಳೆನ ನೆನೆಸಿದ್ದೀನಿ. ಅದು ಒಂದು ಇನ್ನೊಂದು ಚೂರು ಜಾಸ್ತಿ ಆಗಿದೆ ಆ ಬೇಳೆ. ಇದು ಫಸ್ಟಿಗೆ ಬೇಳೆ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸೀಸನಲ್ಲಿ ಬೇಳೆ ಸಿಗುತ್ತಲ್ಲ, ಆಗ ಈ ಬೇಳೆನೆಲ್ಲ ಬಿಡಿಸಿ ಇಸ್ಕಿ ಒಣಗಿಸಿಟ್ಕೊಂಡಿರ್ತೀವಿ. ಯಾವಾಗಲೂ ಬೇಕಾದ ಥರ ಈ ಥರ ಯೂಸ್ ಮಾಡ್ಕೊತೀವಿ ಈ ಬೇಳೆ. ಫಸ್ಟ್ ಬೇಳೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆ ಮೇಲೇ ಪಾಟಲ್ಲಿ ಸೊಪ್ಪು ಹಾಕ್ಕೊಂಡಿದ್ದೆ, ಸೊಪ್ಪು ಬೆಳೆದಿತ್ತು. ಫ್ರೆಶ್ಶಾಗಿ ಸೊಪ್ಪು ಕಿತ್ಕೊಂಬಂದು ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಮಶೊಪ್ಪು ತುಂಬ ಟೇಸ್ಟಿಯಾಗಿರುತ್ತೆ, ಮುದ್ದೆ ಚಪಾತಿ ಅನ್ನಕ್ಕೆ ಎಲ್ಲನೂ. ನೋಡಿ, ಇದು ತೊಗರಿಬೇಳೆ ಹೆಸರುಬೇಳೆ. ನೋಡಿ, ಇಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ, ಇಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿ ಬರುತ್ತೆ, ತಿಕ್ನೆಸ್ಸು ಚೆನ್ನಾಗಿ ಬರ್ತದೆ. ನಾನು ತೊಳೆದು ಇಟ್ಕೊಂಡಿದ್ದೀನಿ, ಅದು ನಿಮ್ಗೆ ತೋರ್ಸೋಕೆ ತೊಗೊಂಡೆ. ನೋಡಿ, ಅದು ಹಾಕ್ಕೊತಾ ಇದ್ದೀನಿ. ಚಪಾತಿ, ಮುದ್ದೆ, ಅನ್ನ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೂರು ಟೊಮೊಟೊ ಹಚ್ಕೊಂಡಿದ್ದೀನಿ, ಸಣ್ಣಗೆ ಹಚ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಅದು ಸಣ್ಣಗೆ ಹಚ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ಹಿಂಗೆ ಸೀಳ್ಕೊಂಡಿದ್ದೀನಿ, ಉದ್ದ ಉದ್ದನೆ. ಅದರಲ್ಲೇ ಇದೆ, ಒಂದೇ ಇದೆ ನೋಡಿ, ಹಿಂಗೆ ಸೀಳಿದ್ದೀನಿ. ಸಾಂಬಾರು ಪುಡಿ ಹಾಕ್ತೀವಿ, ಅದಕ್ಕೆ ಇಷ್ಟು ಸೀಳಿ ಇಷ್ಟು ಹಾಕ್ಕೊಬೇಕು. ಹೊಸ್ದಾಗಿ ಕಲಿಯೋರು ಕೂಡ ಮಾಡ್ಕೊಂಬಿಡ್ಬೋದು, ಒಂದು ಅರ್ಧ ಗಂಟೆಲಿ ರೆಡಿ ಆಗ್ಬಿಡುತ್ತೆ. ಟೇಸ್ಟ್ನಂತೂ ಸೂಪರಾಗಿರುತ್ತೆ. ಎಂಥ ಇದ್ರಿಗೂ ಕಾಂಬಿನೇಷನ್ ಇದು. ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬಿಡಿಸಿ ಹಿಂಗೆ ಹಾಕ್ತಾಯಿದ್ದೀನಿ. ಒಂದು ಚೂರೇ ಚೂರು, ಒಂದು ಇಷ್ಟೇ ಇಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರ ಇಲ್ಲ, ಒಂದು ಕಾಲು ನಿಂಬೆಹಣ್ಣು ಗಾತ್ರ ಅಷ್ಟು ಹುಣ್ಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಜಾಮೂನ್ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರ್ತದೆ. ಹಿಂಗೆ ಫ್ರೆಶ್ಶಾಗಿ ಹಸಿ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನೋಡಿ, ಸೊಪ್ಪು ನಮ್ಮ ಪಾಟಲ್ಲಿ ನಾನೇ ಬೆಳೆದಿರೋದು, ಮೇಲ್ಗಡೆ ಮನೆ ಮೇಲ್ಗಡೆ ಬೆಳೆದಿದ್ದೀನಿ. ಇದ್ರಿಗೆ ಏನೇನು ಸೊಪ್ಪು ಹಾಕಿದ್ದೀನಿ ಅಂದರೆ ಬಸಳೆ ಸೊಪ್ಪು, ಪಾಲಕು, ಸಬ್ಬಕ್ಕಿ ಸೊಪ್ಪು, ಗಾಣಗಣೆ ಸೊಪ್ಪು, ಮತ್ತು ಕೊಮ್ಮೆ ಸೊಪ್ಪು, ದಂಟಿನ ಸೊಪ್ಪು, ಕೆಂಪು ದಂಟು, ವೈಟ್ ದಂಟು ಹಾಕಿದ್ದೀನಿ. ಇಷ್ಟು ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತದೆ, ತುಂಬ ಹೆಲ್ತಿ ಈ ಸೊಪ್ಪು. ಇದು ಕೊಂಬೆ ಸೊಪ್ಪು ಅಂತ ಅಂದರೆ ತುಂಬ ಇದು ಈ ಮಳೆ ಸೀಸನಲ್ಲಿ ಚೆನ್ನಾಗಿ ಸಿಗುತ್ತೆ ಕೊಂಬೆ ಸೊಪ್ಪು. ನಾನು ಮೇಲೆ ಪಾಟಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಮಗೆ ಯಾವಾಗಲೂ ಹಿಂಗೆ ಕಿತ್ಕೊಂಡ್ರೆ ಒಣ ಸಾಂಬಾರಿಗೆ ಆಗುತ್ತೆ. ನೋಡಿ, ನಾವೇ ಬೆಳೆದು ನಾವೇ ಮಾಡ್ಕೊಳೋದಂದರೆ ಎಷ್ಟು ಚೆನ್ನಾಗಿರುತ್ತಲ್ವ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಎಷ್ಟು ತಗೊಂಡಿದ್ದೀನಿ ನೋಡಿ, ಸೊಪ್ಪೆಲ್ಲ ಹಾಕಿದ್ದೀನಿ. ಈಗ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಸಾರಿನ ಪುಡಿ, ನಾನೇ ಮನೇಲಿ ಮಾಡ್ಕೊಂಡಿರೋದು ಸಾಂಬಾರು ಪುಡಿ. ಯಾರಿಗಾನ ಬೇಕಾದ್ರೆ ಕಮೆಂಟ್ ಮಾಡಿ, ಯಾವ ಥರ ತೋರಿಸ್ಬೇಕಂತ ತೋರಿಸ್ತೀನಿ. ಎಲ್ಲ ಬೇಳೆ ಎಲ್ಲ ಹಾಕಿ ಮಾಡಿರೋದು. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ ಖಾರಕ್ಕೆ, ಇದು ಖಾರ ಇರುತ್ತೆ. ಅದಕ್ಕೆ ನಾನು ಎರಡೂವರೆ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ, ಇದು ನಾನೇ ಮನೇಲಿ ಮಾಡ್ಕೊಂಡಿರೋದು. ನಾನು ಸಾಂಬಾರು ಪುಡಿ, ಧನಿಯಾ ಪುಡಿ ಎಲ್ಲ ಮನೇಲೇ ಮಾಡ್ಕೊತೀನಿ. ಇದು ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕ ಉಪ್ಪು. ಈಗ ಸ್ವಲ್ಪ ಹಾಕೊಂಡ್ರೆ ಮತ್ತೆಲ್ಲ ಆದಮೇಲೆ ಉಪ್ಪು ಹಾಕ್ಕೊಡ್ರಿ. ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಇದ್ರ ಕಲ್ಲುಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟಿ ಇರುತ್ತದೆ, ಚೆನ್ನಾಗೂ ಇರುತ್ತೆ. ಕಲ್ಲುಪ್ಪು ಯಾರು ಯೂಸ್ ಮಾಡಲ್ಲ ಅವ್ರು ಪುಡಿ ಉಪ್ಪೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಕಲ್ಲುಪ್ಪು ಯೂಸ್ ಮಾಡ್ತೀನಿ. ಸ್ವಲ್ಪ ಎಣ್ಣೆ, ಒಂದೆರಡು ಒಂದು ಸ್ಪೂನ್ ಎಣ್ಣೆ. ಚೆನ್ನಾಗಿ ಬೇಯ್ತದೆ, ಚೆನ್ನಾಗೂ ಬೇಗ ಇದಾಗುತ್ತೆ ಅಂತ. ನೀರು ನೋಡ್ಕೊಂಡು, ನೀರು ಸೊಪ್ಪಲ್ಲಿ ನೀರು ಬಿಡುತ್ತಲ್ವ, ಸ್ವಲ್ಪ ನೀರು ಹಾಕಿ ಕುಕ್ಕರ್ ಕೂಗಿಸ್ಕೊಳ್ಳಿ. ಆಮೇಲೆ ಮಸ್ತೆಲ್ಲ ಆದಮೇಲೆ ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕಿದ್ದೀನಿ. ಮಿಕ್ಸ್ ಮಾಡಬೇಕು, ಎಲ್ಲ ಮಿಕ್ಸ್ ಮಾಡಿ ಇಡಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನೋಡಿ, ನೀರು ಎಲ್ಲ ಮಿಕ್ಸ್ ಮಾಡಿ ಇಷ್ಟು ಇಷ್ಟು ಹಾಕ್ಕೊಂಡ್ರೆ ಸಾಕು. ನೀರು ಜಾಸ್ತಿ ಹಾಕ್ಕೊಂಡ್ರೆ ಎಲ್ಲ ಉಕ್ಕು ಬಿಡುತ್ತೆ. ಇಷ್ಟು ನೀರು ಹಾಕಿದ್ರೆ ಸಾಕು. ನೋಡಿ, ಕರಿಬೇವು ಹಾಕ್ಕೊತಿದ್ದೀನಿ, ಎಳೆಯದು ಫ್ರೆಶ್ ಆಗಿದೆ. ಇದು ಮೇಲ್ಗಡೆ ಕಿತ್ಕೊಂಡಿರೋದು, ಇದು ಪಾಟಲ್ಲೇ ಬೆಳ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಪಾಟದಲ್ಲಿ ಎಲ್ಲ ಥರನೂ ಹೂವು ಸೊಪ್ಪು ಎಲ್ಲ ಬೆಳ್ಕೊತೀನಿ, ತರಕಾರಿ ಸಮೇತ. ಇದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಇಟ್ಟು ನಾಲ್ಕು ವಿಜಿಲ್ ನಾಲ್ಕು ಕೂಗಿಸ್ಕೊಂಡ್ರೆ ಆಗುತ್ತೆ. ನೋಡಿ, ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಫ್ಲೇಮ್ ದೊಡ್ಡ ದೊಡ್ಡದಾಗಿ ಇಟ್ಕೊಂಡಿದ್ದೀನಿ. ಕುಕ್ಕರ್ ಮುಚ್ಚಳ ಹಾಕ್ಕೊತೀನಿ, ಬೆಲ್ಟ್ ಹಾಕ್ಕೊಂಡು ಕುಕ್ಕರ್ ಹಾಕ್ಕೊಬೇಕು. ವಿಜಿಲ್ ಹಾಕ್ತಾಯಿದ್ದೀನಿ. ನಾಲ್ಕು ವಿಜಿಲ್ ಬರಬೇಕು. ನಾಲ್ಕು ವಿಜಿಲ್ ಬಂದರೆ ಆಗುತ್ತೆ. ಮತ್ತು ತಣ್ಣಗಾದ್ಮೇಲೆ ತೆಗಿಬೇಕು. ನೋಡಿ, ನಾನು ಇದ್ರ ಮೇಲೆ ಟಿಶ್ಯೂ ಹಾಕ್ಕೊತಾ ಇದ್ದೀನಿ ವಿಜಿಲ್ ಒಳಗಡೆಯಿಂದ. ಹಿಂಗೆ ಏನೋ ನೀರು ಉಕ್ಕಿದ್ರೆ ಎಲ್ಲ ಅಲ್ಲೇ ಟಿಶ್ಯೂನೇ ಅಬ್ಸರ್ವ್ ಮಾಡುತ್ತೆ. ಎಲ್ಲ ಹೊರಗಡೆ ಎಲ್ಲ ಬಂದು ಸ್ಟವ್ ಎಲ್ಲ ಗಲೀಜಾಗಿ ಆ ಥರ ಆಗಲ್ಲ. ಈಗ ನಾಲ್ಕು ವಿಜಿಲ್ ಹಾಕಬೇಕು. ನಾಲ್ಕು ವಿಜಿಲ್ ಆದಮೇಲೆ ತಣ್ಣಗಾದ್ಮೇಲೆ ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ, ನೀರೆಲ್ಲೂ ಬರಲ್ಲ. ನೋಡಿ, ಸುತ್ತಲೂ ಎಲ್ಲೂ ಒಂಚೂರು ನೀರು ಬರಲ್ಲ. ಈ ಥರ ಟಿಶ್ಯೂ ಹಾಕ್ಕೊಂಡ್ರೆ ಹೆಣ್ಮಕ್ಳಿಗೆ ಇದೊಂದು ಉಪಯೋಗ ಆಗುತ್ತೆ. ಕುಕ್ಕರ್ ಈಗ ಒಂದು ಸತಿ ಕೂಗ್ತು, ಇನ್ನೊಂದು ಮೂರು ಸತಿ ಕೂಗಲಿ, ನಾಲ್ಕು ಸತಿ ಕೂಗಬೇಕು ಒಟ್ಟಾಗಿ. ಕೂದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕು. ಇದು ಕುಕ್ಕರ್ ಪ್ರೆಷರ್ ಕಮ್ಮಿ ಆಗಬೇಕು. ನೋಡಿ, ಕುಕ್ಕರ್ ಕೂಗಿದೆ, ಕುಕ್ಕರ್ ತಣ್ಣಗಾಗಿದೆ. ಈಗ ತೆಗಿಯೋಣ ಮುಚ್ಚಳ. ನೋಡಿ, ಫಸ್ಟ್ ವಿಸಿಲ್ ತೆಗಿತಾ ಇದ್ದೀನಿ. ನೋಡಿ, ಈ ಟಿಶ್ಯೂನ ತೆಗಿತೀನಿ. ನೆಕ್ಸ್ಟ್ ಇನ್ನು ಯಾವತ್ತ ನಾವು ಕುಕ್ಕರ್ಗೆ ಸಾಂಬಾರು ಅನ್ನ ನಾವು ಮಾಡೋಕ್ಕಿಡ್ತೀವಲ್ಲ, ಹಾಗೆ ಈ ಥರ ಹಾಕಿಡಿ. ಆ ನೀರು ಉಕ್ಕೋದು ಇಲ್ಲ, ಇದೆಲ್ಲ ಸ್ಟವ್ ಎಲ್ಲ ಗಲೀಜಾಗಲ್ಲ, ಕುಕ್ಕರ್ ಗಲೀಜಾಗಲ್ಲ, ತುಂಬ ಚೆನ್ನಾಗಿರುತ್ತೆ, ನೀರು ಉಕ್ಕಲ್ಲ. ಹೆಣ್ಮಕ್ಳಿಗೆ ಒಳ್ಳೆ ಟಿಪ್ಸ್ ಅದು. ನೋಡಿ, ಘಮ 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 ವಾಸನೆ ಬರ್ತಾ ಇದೆ. ಆಹಾ, ಸೂಪರಾಗಿದೆ. ಎಷ್ಟು ಬೆಂದಿದೆ ನೋಡ್ರಿ. ಸೌಟಲ್ಲಿ ಅನ್ನೋಷ್ಟಕ್ಕೆ ಇದಾಗುತ್ತೆ. ನಾನು ಮಸಿಯ ಕಡ್ಡಿಯಲ್ಲಿ ಅಂತೀನಿ ನೋಡಿ. ಇದರಲ್ಲಿ ತಗೊಂಡು ಒಂದು ಎರಡು ಸತಿ ಹಿಂಗಂದರೆ ಸಾಕು, ಎಲ್ಲ ಆಗುತ್ತೆ. ತುಂಬ ಟೇಸ್ಟಿಯಾಗಿರ್ತದೆ ಮುದ್ದೆ ಚಪಾತಿ ಅನ್ನಕ್ಕೆಲ್ಲನೂ. ನಾನೀಗ ಅನ್ನ ಮಾಡಿದ್ದೀನಿ, ರಾತ್ರಿಗೆ ಮುದ್ದೆ ಮಾಡ್ಕೊತೀನಿ. ಈಗ ಮಧ್ಯಾಹ್ನ ಮಾಡ್ಕೊಂಡಿದ್ದೀನಿ ಇದು. ನೋಡಿ, ಮಸಿತಾ ಇದ್ರೇ ವಾಸನೆಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡ್ತದೆ. ಘಮ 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 ಅಂತದೆ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡಿ. ಮಸ್ತಿದ್ದೀನಿ, ಸಾಕು ಇಷ್ಟು ಮಸ್ತ್ಕೊಂಡ್ರೆ ಸೊಪ್ಪೆಲ್ಲ ನುಣ್ಣಗಾಗ್ಬಿಟ್ಟಿದೆ. ಒಂದು ಸ್ವಲ್ಪ ಬೇಳೆ ಇಸ್ಕಿದ ಬೇಳೆ ಅದು ಒಣಗಿರೋದು ಹಾಕಿದೀವಲ್ಲ, ಬೇಳೆ ಬೇಳೆನೇ ಇದ್ರೇ ತುಂಬ ಚೆನ್ನಾಗಿರುತ್ತೆ ನೋಡ್ರಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊಳ್ಳಿ, ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ರಿ. ಅದು ಗಟ್ಟಿ ಇದು ನೀವೇ ನೋಡ್ಕೊಬೇಕು, ನಿಮಗೆ ಅದೇ ಹೆಂಗಿರುತ್ತೆ ಹಂಗೆ. ನಾನು ಮಸ್ತಿದ್ದೀನಿ, ಅದೇ ಕಡ್ಡಿಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ. ಸೋಟಲ್ಲಿ ತೋರಿಸ್ತೀನಿ, ನಂಗೆ ಸಾಕಿಷ್ಟೇ ಗಟ್ಟಿ, ನಾನು ಇನ್ನು ನೀರು ಹಾಕಲ್ಲ ನೋಡಿ. ಈಗ ಇನ್ನೊಂದು ಒಂದು ಕುದಿ ಬಂದರೆ ಸಾಕೀಗ ಕುದಿಬೇಕು. ಒಂದು ಕುದಿ ಬಂದಮೇಲೆ ಒಗ್ಗರಣೆ ಹಾಕೋಣ. ಈಗ ಉಪ್ಪು ಖಾರ ನೋಡ್ಕೊಳ್ಳಿ, ಉಪ್ಪು ಖಾರ ಟೇಸ್ಟ್ ನೋಡಿಕೊಂಡು ಉಪ್ಪು ಬೇಕಾದರೆ ರುಚಿ ತಕ್ಕ ಉಪ್ಪು ಹಾಕ್ಕೊಳ್ಳಿ. ಖಾರ ಸಾಲಿಲ್ಲ ಅಂದರೆ ಈಗಲೂ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ಕುದಿಸ್ಬೋದು. ನಾನು ಟೇಸ್ಟ್ ನೋಡ್ತೀನಿ, ಉಪ್ಪು ಖಾರ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ.
ಉಪ್ಪು ಸಾಲದು, ನಾನು ಉಪ್ಪು ಹಾಕ್ತೀನಿ. ನೀವು ಟೇಸ್ಟ್ ನೋಡಿ ನೀವು ಹಾಕ್ಕೊಳ್ಳಿ ಏನು ಬೇಕು. ಖಾರ ಸರಿ ಇದೆ ನನಗೆ, ಉಪ್ಪು ಸಾಲದು, ಇನ್ನು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದು ಕುದ್ರೆ ಈಗ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಒಂದು ಕುದಿ ಬರಲಿ. ನೋಡಿ, ಈಗ ಕುದೀತಾ ಇದೆ. ಈ ಕುಕ್ಕರ್ ಸೈಡ್ಗೆ ಇಟ್ಕೊಂಡು ಒಗ್ಗರಣೆ ಹಾಕೋಣ. ನೀವು ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ, ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ. ನೋಡಿ, ಕುಕ್ಕರ್ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಗಮ್ಮತ್ತಾದ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆ ಬಾಣಲಿ ಇಟ್ಕೊತಾ ಇದ್ದೀನಿ. ಒಗ್ಗರಣೆ ಬಾಣಲಿ ಒಂದು ಸ್ವಲ್ಪ ಬಿಸಿ ಆಗಬೇಕು. ಒಗ್ಗರಣೆ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ, ಎಣ್ಣೆ, ತುಪ್ಪ ಒಗ್ಗರಣೆ ಕೊಟ್ಕೊಳ್ಳಿ. ಗಮ್ಮತ್ತು ಒಗ್ಗರಣೆ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಮಾಡ್ಕೊಳ್ಳಿ. ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ. ಬೇಗ ಒಂದು ಅರ್ಧ ಗಂಟೆಲಿ ಮಾಡ್ಕೊಬೋದು. ಹೊಸ್ದಾಗಿ ಅಡುಗೆ ಕಲಿಯೋರು ಕೂಡ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ತುಂಬ ಟೇಸ್ಟಿ ಇರುತ್ತೆ. ಮುದ್ದೆಗಂತೂ ಹಾ ಸಖತ್ತಾಗಿರ್ತದೆ. ಮಕ್ಕಳು ಸೊಪ್ಪು ತಿನ್ನಲ್ಲ, ಏನು ತಿನ್ನಲ್ಲ. ಈ ಥರ ಮಾಡಿಕೊಡಿ, ಟೇಸ್ಟು ಚೆನ್ನಾಗಿರ್ತದೆ, ಮಶೊಪ್ಪಾಗಿರ್ತದಲ್ಲ, ಎಲ್ಲ ಬಾಯಿ ಬಾಯಿಗೆ ಏನೂ ಸಿಗಲ್ಲ, ಹಂಗಾಗಿ ಟೇಸ್ಟ್ ಆಗಿರುತ್ತೆ, ತಿನ್ಕೊತಾರೆ. ನಮ್ಮ ಮನೇಲಿ ಮಶೊಪ್ಪು ಅಂದರೆ ಎಲ್ಲರಿಗೂ ಇಷ್ಟನೇ. ಈಗ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ತುಪ್ಪ ಕಾಯಬೇಕು. ನೋಡಿರಿ, ತುಪ್ಪ ಕಾದಿದೆ. ಸ್ವಲ್ಪ ಸಾಸಿವೆ, ಒಂದು ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿಬೇಕು. ನೀವು ಯಾವ ಥರ ಮಶೊಪ್ಪು ಮಾಡ್ತೀರಿ ಆ ಥರದ್ದು ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ. ನಾನು ಸೊಪ್ಪಲ್ಲಿ ತುಂಬ ವೆರೈಟಿ ಮಾಡ್ತೀನಿ, ಇದೊಂಥರ ವೆರೈಟಿ, ಬೇರೆ ಬೇರೆ ಥರದ್ದೆಲ್ಲ ತೋರಿಸ್ತೀನಿ. ಸೊಪ್ಪಿನ ಚಟ್ನಿ ಆ ಥರ ಎಲ್ಲ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಒಂದು ಗಡ್ಡೆ. ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಕೆಲವ್ರು ಬೆಳ್ಳುಳ್ಳಿ ಒಗ್ಗರಣೆಗೆ ಇಷ್ಟಪಡಲ್ಲ, ವಾಸನೆ, ಅದರ ಸ್ಕಿಪ್ ಮಾಡ್ಕೊಳ್ಳಿ. ಇಂಗು ಹಾಕ್ಕೊಳ್ಳಿ. ನಾನು ಇಂಗುನೂ ಹಾಕಿದ್ದೀನಿ, ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಆಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಗೋಲ್ಡನ್ ಕಲರ್ ಆದರೆ ತುಂಬ ಟೇಸ್ಟಿ ಬರ್ತದೆ. ಆ ಘಮಗೆ ಘಮ ಘಮ ಅಂತ ಇರ್ತದೆ. ಆ ಕ್ರಿಸ್ಪೀಸ್ ಬರುತ್ತಲ್ಲ ಕ್ರಿಸ್ಪಿಯಾಗಿ, ಆ ಸಾಂಬಾರೆಲ್ಲ ಅದಕ್ಕೆ ಬೆಳ್ಳುಳ್ಳಿ ಸಿಗ್ತಾಯಿದ್ರೆ ಬಾಯಿ ಬಾಯಿಗೆ ತುಂಬ ಟೇಸ್ಟಿಯಾಗಿ ಕೊಡ್ತದೆ. ಆದರೆ ಈ ಚಳಿಗೂ ತುಂಬ ಹೆಲ್ತಿ ಈ ಬೆಳ್ಳುಳ್ಳಿ. ಕೆಮ್ಮು, ಕಫ, ಆಮೇಲೆ ನೆಗಡಿ ಎಲ್ಲ ಆಗ್ತಾ ಇರುತ್ತಲ್ಲ, ಈ ಬೆಳ್ಳುಳ್ಳಿ ಅದು ಕಡಿಮೆ ಮಾಡುತ್ತೆ. ಈ ಥಂಡಿಗಾಲದಲ್ಲಿ ಆಲ್ಮೋಸ್ಟ್ ಜಾಸ್ತಿ ತಿನ್ನಬೇಕು. ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನಲ್ಲ. ತಿನ್ನೋರು ಚೆನ್ನಾಗಿ ತಿನ್ನಿ, ತಿಂದಿರೋರು ತಿನ್ನಬೇಕು ಅನ್ಸ್ರೆ ತಿನ್ನಿ. ನಾವೆರಡು ಥರನೂ ಮಾಡ್ತೀವಿ. ಒಂದೊಂದು ಟೈಮ್ ಮಾಡಿ ಹಾಕ್ಕೊತೀವಿ, ಒಂದೊಂದು ಟೈಮ್ ಸ್ಕಿಪ್ ಮಾಡ್ತೀವಿ. ನೋಡಿ, ಗೋಲ್ಡನ್ ಕಲರ್ ಆಗುತ್ತೆ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಹಾಕಿ ಹತ್ರನೇ ಇದ್ರೆ ಸಿಡಿತದೆ, ಸ್ವಲ್ಪ ದೂರ ಇಡಿ. ಗಮ್ಮತ್ತಾದ ಒಗ್ಗರಣೆ ರೆಡಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಬಟ್ಲಿಗೆ ಒಂದು ಸ್ವಲ್ಪ ಒಂದು ಸೌಟ್ ಸಾಂಬಾರು ಹಾಕಿ ಮಿಕ್ಸ್ ಮಾಡಿ ಹಾಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರು, ಘಮ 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 ಅಂತದೆ ವಾಸನೆ, ಸ್ಮೆಲ್ ತುಂಬ ಚೆನ್ನಾಗಿದೆ. ನೋಡಿ, ನಾನೀಗ ಅನ್ನದ ಜೊತೆ ಟೇಸ್ಟ್ ನೋಡ್ತೀನಿ. ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕ್ಕೊತೀನಿ. ಮಕ್ಕಳಿಗೂ ಅಷ್ಟೇ ತುಪ್ಪ ಹಾಕ್ಕೊಂಡು ತಿನ್ನಿಸಿದ್ರೆ ತುಂಬ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಅನ್ನ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ, ಮುದ್ದೆ ಚಪಾತಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಒಂದು ಉಪ್ಪಿನಕಾಯಿ, ಏಳಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಬಿಸಿ ಮುಟ್ಟಕ್ಕೆ ಆಗದು, ಅಷ್ಟು ಚೆನ್ನಾಗಿದೆ. ಟೇಸ್ಟ್ ನೋಡಿ ಹೇಳ್ತೀನಿ ಯಾವ ಥರ ಇದೆ ಅಂತ. ಆಹಾ, ಸೂಪರಾಗಿದೆ ಟೇಸ್ಟ್ ಮಾತ್ರ, ಬಂಬಟ್ಟಾಗಿದೆ. ನೀವು ಮಾಡ್ಕೊಂಡು ತಿನ್ನಿ, ಮಜಾ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.